ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ, Sasya Sanjeevini Panchakarma Center, ಅಶೋಕವನ, ಗೋಕರ್ಣ. ಇವತ್ತು ನಾನು ನಿಮಗೆ ನಮ್ಮ ಕ್ಲಿನಿಕ್ನಲ್ಲಿ ಸಾಮಾನ್ಯವಾಗಿ ಪೇಷಂಟ್ಗಳು ಕೇಳುವಂಥ ಒಂದು ಸಮಸ್ಯೆ ಹಾಗೂ ಅದಕ್ಕೆ ಪರಿಹಾರವನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತುಂಬ ಜನ ನಮ್ಮ ಕ್ಲಿನಿಕ್ಕಿಗೆ ಕಾಲು ನೋವಿಗೆ ಅಥವಾ ಬೆನ್ನೋವಿಗೆ ಅಂತ ಚಿಕಿತ್ಸೆಗೆ ಬರ್ತಾರೆ. ಅವರಿಗೆ ಆರಾಮಾದ ಕೂಡಲೇ, ಅವರಿಗೆ ವಾಸಿ ಆದ ಕೂಡಲೇ ಅವರ ಸಂಬಂಧಿಕರಿಗೋ ಅಥವಾ ಅವರ ಫ್ರೆಂಡ್ಸಿಗೋ ಈ ಒಂದು ಮಾಹಿತಿಯನ್ನು ಕೊಡ್ತಾರೆ. ನಾನು ಇಂಥಲ್ಲಿ ಚಿಕಿತ್ಸೆಗೆ ಹೋಗಿದ್ದೆ, ಸಸ್ಯ ಸಂಜೀವನಿಗೆ ಹೋಗಿದ್ದೆ, ನಾನು 2 ತಿಂಗಳ ಮೆಡಿಸಿನ್ ಮಾಡಿದೆ, ನಂಗೆ ಸಂಪೂರ್ಣವಾಗಿ ಆರಾಮಾಗಿಬಿಡ್ತು, ಸೊ ನೀವು ಕೂಡ ಅಲ್ಲಿ ಚಿಕಿತ್ಸೆಯನ್ನು ಮಾಡ್ಬೋದು. ಹೀಗೆ ಅವರು ಅವರ ಕುಟುಂಬಸ್ಥರಿಗೆ ಅಥವಾ ಅವರ ಫ್ರೆಂಡ್ಸಿಗೆ ಮಾಹಿತಿಯನ್ನು ಕೊಡ್ತಾರೆ. ಹಾಗೆ ಅವರ ಕುಟುಂಬಸ್ಥರು ಹಾಗೂ ಅವರ ಫ್ರೆಂಡ್ಸ್ಗಳು ಚಿಕಿತ್ಸೆಗೆ ಅಂತ ಬರ್ತಾರೆ, ಅವರು ಕೂಡ ಚೆನ್ನಾಗಿ ವಾಸಿ ಆಗುತ್ತೆ. ಇಲ್ಲಿ ಅವರಿಗಿರುವಂಥ ಒಂದು ಡೌಟ್ಗಳೇನು ಅಂತಂದ್ರೆ, ನನಗೆ ಆರಾಮಾಗ್ಲಿಕ್ಕೆ 5-6 ತಿಂಗಳ ಬೇಕಾಗಿತ್ತು, ಇವರಿಗೆ ಆರಾಮು ಆಗ್ಲಿಕ್ಕೆ ವರ್ಷಾನುಗಟ್ಟಲೆ ಬೇಕಾಯ್ತು, ಅಥವಾ ಅವರಿಗೆ 2 ತಿಂಗಳಲ್ಲಿ ಆರಾಮಾಗಿಬಿಡ್ತು, ಹೇಗೆ ಅಂತ ಕೆಲವೊಬ್ರು ಹಿಂಗೆ ಕ್ಯೂರಿಯಾಸಿಟಿಯಾಗಿ ಪ್ರಶ್ನೆಯನ್ನ ಕೇಳ್ತಾರೆ. ಅಲ್ಲ, ಮತ್ತೇನೂ ಇಲ್ಲ, ನಿಮಗೆ ಒಂದು ನಂಗೊಂದು ಮಾಹಿತಿ ಬೇಕಿತ್ತು, ಯಾಕೆ ಹೀಗೆ ಅಂತ ಕೆಲವೊಬ್ರು ಪ್ರಶ್ನೆಗಳನ್ನ ಕೇಳ್ತಾರೆ ಕ್ಯೂರಿಯಾಸಿಟಿ. ಇವತ್ತು ಅದಕ್ಕೆ ನಾನು ಉತ್ತರವನ್ನ ಕೊಡ್ತೇನೆ ನಿಮಗೆ. ಆಯುರ್ವೇದದಲ್ಲಿ ಸಂಧಿವಾತ ಅಂತ ಹೇಳಿದಾಗ, ಕಾಲ್ನೋವು ಅಂತ ಹೇಳಿದಾಗ ಒಂದೇ ರೀತಿಯಾಗಿ ಇಲ್ಲದೆ ಇರುವಂಥದ್ದು. ನಾವು ಆಮವಾತ ಅಂತನೋ, ವಾತರಕ್ತ ಅಂತನೋ, ಸಂಧಿವಾತ ಅಂತನೋ, ಸಂಧಿಗತವಾತ ಅಂತನೋ, ಅಥವಾ ಆವರಣಜನ್ಯ ವಾತಗಳು ಇದ್ದಿರ್ಬೋದು. ಹೀಗೆ ಬೇರೆ ಬೇರೆ ರೀತಿಯ ಒಂದು ಡಯಾಗ್ನೋಸಿಸ್ ಇರೋದ್ರಿಂದ ಪ್ರತಿಯೊಂದಕ್ಕೂ ಕೂಡ ಅದರದೇ ಆದಂಥ ಸಮಯಗಳು ಬೇಕಾಗತ್ತೆ. ಆಮವಾತ ಇದ್ದರೆ ಅದಕ್ಕೆ ಸಮಯಗಳು ಹಾಗೂ ಲೈನ್ ಆಫ್ ಟ್ರೀಟ್ಮೆಂಟ್ಗಳು ಕೂಡ ಬೇರೆ ಇರುತ್ತೆ. ಕೆಲವೊಬ್ರು ಕೇಳ್ತಾರೆ, ಇದೇ ಮೆಡಿಸಿನ್ ನಮ್ಮ ಸಿಸ್ಟರ್ಗೂ ಕೊಡ್ಬೋದಾ, ಇದೇ ಮೆಡಿಸಿನ್ ಕೂಡ ನಮ್ಮ ಫ್ರೆಂಡ್ಸಿಗೆ ಕೊಡ್ಬೋದಾ ಅಂತ ಕೆಲವೊಬ್ರು ಕೇಳ್ತಾರೆ. ಖಂಡಿತವಾಗ್ಲೂ ಕೂಡ ಹಾಗೆ ಮಾಡಲಿಕ್ಕೆ ಆಗೋದಿಲ್ಲ. ನಾವು ಪ್ರತಿಯೊಬ್ಬರನ್ನೂ ಕೂಡ ಚೆಕ್ ಮಾಡಿ, consultation ಮಾಡಿ, ಅದನ್ನು ನೋಡಿ ನಾವು ಅವರಿಗೆ ಚಿಕಿತ್ಸೆಯನ್ನು ಹೇಳಬೇಕಾಗತ್ತೆ. ಉದಾಹರಣೆಗೆ ಆಮವಾತ ಅಂತ ಹೇಳ್ತೇವೆ. ವಾತ ಜೊತೆಗೆ ಆಮ ಅಂಶ ಸೇರಿಕೊಂಡು ಇರುವಂಥದ್ದು. ಆಮ ಅಂಶ ಯಾವಾಗ ತಯಾರಾಗತ್ತೆ ಅಂತಂದ್ರೆ, ಆಹಾರ ಸರಿಯಾಗಿ ಪಚನ ಆಗದಿದ್ರೆ ಆ ಒಂದು ಆಮ ಅಂಶ ಹೇಳುವಂಥದ್ದು ವಿಷರೂಪದಲ್ಲಿ ನಮ್ಮ ಜಾಯಿಂಟ್ಗಳಲ್ಲಿ ಹಾಗೂ ರಕ್ತದಲ್ಲಿ ಸೇರ್ಕೊಳ್ತಾ ಬರುತ್ತೆ. ಅದಕ್ಕೆ ಆಮವಾತ ಅಂತ ಹೇಳ್ತೇವೆ. ಅದಕ್ಕೆ ನಾವೇನು ಮಾಡ್ತೇವೆ ಅಂತಂದ್ರೆ, ಆಮ ಪಾಚನಕ್ಕೆ ಮೊದಲಿಗೆ ಚಿಕಿತ್ಸೆಯನ್ನು ಕೊಡ್ತೇವೆ ಹಾಗೂ ಔಷಧಿಯನ್ನು ಕೊಡ್ತೇವೆ. ಯಾವ ಭಾಗದಲ್ಲಿ ಆಮ ಇದೆ ಹೇಳೋದು ಕೂಡ ತುಂಬ ಪ್ರಾಮುಖ್ಯತೆಯನ್ನು ಪಡ್ಕೊಳ್ತದೆ. ಕೆಲವೊಮ್ಮೆ ಜಾಯಿಂಟ್ಗಳಲ್ಲೂ ಕೂಡ ಆಮದ ಅಂಶ ಇರುತ್ತೆ. ಆವಾಗ ನಾವು ಅವರಿಗೆ ಅಗ್ನಿ ಚಿಕಿತ್ಸೆಯ ಲೇಪಗಳನ್ನು ಹಾಕಬೇಕಾಗತ್ತೆ, ಜಾಯಿಂಟಲ್ಲಿರುವಂತಹ ಆಮವನ್ನು ಪಾಚನ ಮಾಡಲಿಕ್ಕೆ. ಜಠರದಲ್ಲಿ ಇದ್ರೆ ನಾವು ಔಷಧಿಯನ್ನು ಕೊಡಬೇಕಾಗತ್ತೆ. ಹೀಗೆ ಆಮ ಪಾಚನವನ್ನು ಮಾಡಿಕೊಂಡು ವಾತವನ್ನು ಕಂಟ್ರೋಲ್ ಮಾಡೋದು ತುಂಬ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ ಇಲ್ಲಿ. ಅದಕ್ಕಾಗಿ ಆಮವಾತಕ್ಕೆ ಚಿಕಿತ್ಸೆ ಬೇರೆ ಇರುತ್ತೆ. ಅದಕ್ಕೆ ಈಗಿನ ಒಂದು ಮಾಡರ್ನ್ ಟ್ರೆಂಡಲ್ಲಿ ಕೆಲವೊಬ್ಬರಿಗೆ ರುಮಟೈಡ್ arthritis ಗೆ ಕಂಪ್ಯಾರಿಸನ್ ಅನ್ನು ಮಾಡ್ತಾರೆ. ಇದು 100% ಸೂಕ್ತ ಅಂತ ಅಲ್ಲ, ಈಗಿನ ಒಂದು ಟೆಕ್ಸ್ಟ್ ಬುಕ್ಗಳಲ್ಲಿ ಆ ರೀತಿಯ ಕಂಪ್ಯಾರಿಸನ್ ಮಾಡಿ ಎಕ್ಸ್ಪ್ಲನೇಷನನ್ನು ಮಾಡಿರುವಂಥದ್ದು. ಹಾಗೆ ನೆಕ್ಸ್ಟ್ ಬರುವಂತಹದ್ದು ಸಂಧಿವಾತ. ಇದು ಕೂಡ ಈಗ ಸಾಮಾನ್ಯವಾಗಿ ಕಂಡು ಬರ್ತಾ ಇರುವಂತಹದ್ದು, ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಕಂಡು ಬರ್ತಾ ಇದೆ ಸಾಮಾನ್ಯವಾಗಿ ಸಂಧಿವಾತ ಅಂತ ಹೇಳ್ತೇವೆ. ಸಂಧಿವಾತ ಅಂತಂದ್ರೆ ಮುಖ್ಯವಾಗಿ ನೀ ಜಾಯಿಂಟ್ನಲ್ಲಿ ಮಂಡಿಯ ಸವಕಳಿ ಬರುವಂತಹದ್ದು. ತುಂಬ ಕೆಲಸವನ್ನು ಮಾಡೋದ್ರಿಂದ, ತಲೆ ಮೇಲೆ ತುಂಬ ವಜ್ಜೆಯನ್ನು ಹೊರೋದ್ರಿಂದ, ತುಂಬ ಸ್ಟೆಪ್ಸ್ ಹತ್ತೋದು, ಸ್ಟೆಪ್ಸಿಂದ ಇಳಿಯುವಂಥದ್ದು, ಈ ರೀತಿ ಮಾಡೋದ್ರಿಂದ ಕೂಡ ಮಂಡಿಯ ಸವಕಳಿ ಬರುವಂತಹದ್ದು. ಇದರ ಜೊತೆಗೆ ಕೆಲವೊಬ್ಬರು ನಿಂತ್ಕೊಂಡು ತುಂಬ ಕೆಲಸ ಮಾಡ್ತಾ ಇರ್ತಾರೆ. ನಿಂತ್ಕೊಂಡೆ ಅಡುಗೆ ಮಾಡುವಂತಹದ್ದು, ನಿಂತ್ಕೊಂಡೆ ಕೆಲಸವನ್ನು ಮಾಡುವಂಥದ್ದು, ನಿಂತ್ಕೊಂಡೆ ಅಂಗಡಿಯಲ್ಲಿ ಸಾಮಾನುಗಳನ್ನು ಕೊಡುವಂತಹದ್ದು, ಈ ರೀತಿ ಮಾಡಿದಾಗ ಕೂಡ ಇಡೀ ದೇಹದ ವಜ್ಜೆ ನಮ್ಮ ಮಂಡಿ ಮೇಲೆ ಬೀಳುವಂತಹದ್ದು. ಆವಾಗ ಅದು ಸವಕಳಿ ಬರುತ್ತೆ, ಕಪ್ಪಿಟ ಸೌಂಡ್ ಕೂಡ ಬರುವಂತಹದ್ದು. ಇದಕ್ಕೆ ನಾವು ಸಂಧಿವಾತ ಅಂತ ಹೇಳ್ತೇವೆ. ಮತ್ತೊಂದು ಕಂಡು ಬರುವಂಥದ್ದು ಯಾವುದು ಅಂತಂದ್ರೆ ವಾತರಕ್ತ, ವಾತಶೋಣಿತ ಅಥವಾ ವಾತರಕ್ತ ಅಂತ ಹೇಳ್ತಾರೆ. ಈಗಿನ ಒಂದು ಮಾಡರ್ನ್ ಟ್ರೆಂಡಲ್ಲಿ ಇದನ್ನು ಗೌಟಿ arthritis ಗೆ ಕಂಪೇರ್ ಮಾಡ್ತಾರೆ. ಕೆಲವೊಂದು ಎಕ್ಸ್ಪ್ಲನೇಷನ್ ನಾವು ಕಾಣ್ಬೋದು. ಅದರಲ್ಲಿ ಮತ್ತೆ ಬೇರೆ ಬೇರೆ ವಿಧಗಳನ್ನು ಹೇಳ್ತಾರೆ. ಉತ್ಥಾನ ವಾತರಕ್ತ, ಗಂಭೀರ ವಾತರಕ್ತ, ಹೀಗೆ ಎಕ್ಸ್ಪ್ಲನೇಷನ್ಗಳನ್ನು ಕೊಡ್ತಾ ಹೋಗ್ತಾರೆ. ಇಲ್ಲಿ ಆ ಒಂದು ಸಂಧಿವಾತದ ಅಂಶ ರಕ್ತದಲ್ಲಿ ಸೇರ್ಕೊಂಡಿರುವಂತಹದ್ದು, ವಾತದ ಅಂಶ ರಕ್ತದಲ್ಲಿ ಸೇರ್ಕೊಂಡಿರುವಂಥದ್ದು. ಅದಕ್ಕಾಗಿ ಅದಕ್ಕೆ ವಾತರಕ್ತ, ವಾತ ಶೋಣಿತ ಅಂತ ಹೇಳುವಂಥದ್ದು. ಶೋಣಿತ ಅಂತಂದ್ರೆ ರಕ್ತ ಅಂತ ಹೇಳಿರುವಂಥದ್ದು. ಈ ಸಮಸ್ಯೆಯಲ್ಲಿ ಕೂಡ ನಮ್ಮ ಲೈನ್ ಆಫ್ ಟ್ರೀಟ್ಮೆಂಟು ಯಾವ ರೀತಿ ಚಿಕಿತ್ಸೆ ಕೊಡಬೇಕು ಹೇಳುವಂಥದ್ದು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗ್ತಾ ಹೋಗುತ್ತೆ. ಆಮವಾತ ಇದ್ರೆ ಚಿಕಿತ್ಸೆ ಬೇರೆ ಇರುತ್ತೆ, ಸಂಧಿವಾತ ಇದ್ರೆ ಚಿಕಿತ್ಸೆ ಬೇರೆ ಇರುತ್ತೆ, ವಾತ ಶೋಣಿತ ಅಥವಾ ವಾತರಕ್ತ ಇದ್ರೆ ಚಿಕಿತ್ಸೆ ಹೇಳುವಂಥದ್ದು ಬೇರೆ ಇರುತ್ತೆ. ಇವೆಲ್ಲದಕ್ಕೂ ಕೂಡ ನಾವು ಪ್ರಾರಂಭದ ದಿನಗಳಲ್ಲಿ ಕೇವಲ ಔಷಧಿಯಲ್ಲೇ ವಾಸಿಯನ್ನು ಮಾಡಬಹುದು. ಅಡ್ಮಿಟ್ ಮಾಡೇ ಚಿಕಿತ್ಸೆ ಕೊಡಬೇಕಾಗಿರುವಂಥ ಅವಶ್ಯಕತೆ ಖಂಡಿತ ಇಲ್ಲ. ಆದರೆ ತುಂಬ ವರ್ಷದಿಂದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ, ಈಗ 4-5 ವರ್ಷದಿಂದ ಬಳಲ್ತಾ ಇದ್ರೆ ಅಥವಾ 8-10 ವರ್ಷದಿಂದ ಬಳಲ್ತಾ ಇದ್ರೆ, ಶಮನ ಔಷಧಿಯ ಜೊತೆಗೆ ನಾವು Panchakarma ಚಿಕಿತ್ಸೆಯನ್ನು ಕೂಡ ಮಾಡಬೇಕಾಗತ್ತೆ. ದೋಷಗಳು ಬಾಹುಲ್ಯವಾಗಿದ್ದರೆ, ಅತ್ಯಂತ ಹೆಚ್ಚಿಗೆ ಪ್ರಮಾಣದಲ್ಲಿದ್ದರೆ ಅದನ್ನು ಶೋಧನಾದಿ ಕ್ರಿಯೆಗಳ ಮೂಲಕ ದೇಹದಿಂದ ಹೊರಗಡೆ ಹಾಕೋದು ತುಂಬ ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ. ಸ್ವಲ್ಪ ಸ್ವಲ್ಪ ದೋಷಗಳಿದ್ರೆ ನಾವು ಔಷಧಿಯಲ್ಲಿ ಕ್ಲೆನ್ಸ್ ಮಾಡ್ಬೋದು, ಕ್ಲೀನಿಂಗನ್ನು ಮಾಡ್ಬೋದು. ಆದರೆ ಇನ್ನು ಕೆಲವೊಂದು ಮಾಡರ್ನ್ ಎಕ್ಸ್ಪ್ಲನೇಷನ್ಗೆ ಬಂದಾಗ ರುಮಟೈಡ್ arthritis ಕೂಡ ಸೆರೋ ಪಾಸಿಟಿವ್ ಹಾಗೂ ಸೆರೋ ನೆಗೆಟಿವ್ ಅಂತ ಎರಡು ರೀತಿ ಬರುತ್ತೆ. ನೀವು ಬ್ಲಡ್ ಟೆಸ್ಟನ್ನು ಮಾಡಿದಾಗ RF factor negative ಬರುತ್ತೆ, still they will diagnose this as a rheumatoid arthritis. ಅದಕ್ಕೆ ಸೆರೋ ನೆಗೆಟಿವ್ arthritis ಅಂತ ಮೆನ್ಷನ್ ಮಾಡ್ತಾರೆ. ಸಾಮಾನ್ಯವಾಗಿ ಇಂಥ ಒಂದು ಆಮವಾತದಲ್ಲಿ ಮಾರ್ನಿಂಗ್ ಸ್ಟಿಫ್ನೆಸ್ ಇರುತ್ತೆ. ಬೆಳಗ್ಗೆ ಎದ್ದು ಕೂಡಲೇ ಎಲ್ಲ ಜಾಯಿಂಟ್ಗಳು ಸ್ಟಿಫ್ ಇರುವಂತಹದ್ದು, ಸ್ಮಾಲರ್ ಜಾಯಿಂಟ್ಸು, ಬೆರಳುಗಳು, ಕಾಲಿನ ಬೆರಳುಗಳು, ಇವುಗಳೆಲ್ಲ ತುಂಬ ಸ್ಟಿಫ್ ಆಗುವಂತಹದ್ದು.
ತಂಪಿನ ವಾತಾವರಣಕ್ಕೆ ಹೆಚ್ಚಿಗೆ ಆಗುವಂತಹದ್ದು. ಬೆಳಗ್ಗೆ ಹೆಚ್ಚಿಗೆ ಇರುತ್ತೆ, ಬೆಳಗ್ಗೆ ತಂಪಿದ್ದಾಗ ಹೆಚ್ಚಿಗೆ ಇರುತ್ತೆ, ಚಳಿಗಾಲದಲ್ಲಿ ಹೆಚ್ಚಿಗೆ ಆಗುತ್ತೆ, ತಂಪಿನ ಭಾಗಕ್ಕೆ ಹೋದರೆ ಹೆಚ್ಚಿಗೆ ಆಗುತ್ತೆ, ತಂಪು ಇರುವಂಥ ಆಹಾರನ ಸೇವಿಸಿದ್ರೆ ಹೆಚ್ಚಿಗೆ ಆಗುತ್ತೆ. ಇದು ಸಾಮಾನ್ಯವಾಗಿ ಆಮವಾತದಲ್ಲಿ ಕಂಡು ಬರುವಂತಹದ್ದು. ಆಹಾರ ತುಂಬ ಕೌಂಟ್ ಆಗುತ್ತೆ ಈ ಒಂದು ಆಮವಾತದಲ್ಲಿ. ಸ್ವಲ್ಪ ಆಹಾರ ಹೆಚ್ಚಿಗೆ ಆದರೂ ಕೂಡ ಸರಿಯಾಗಿ ಜೀರ್ಣ ಆಗೋದಿಲ್ಲ. ಆವಾಗ ಕೂಡ ಆಮದಂಶ ಹೆಚ್ಚಿಗೆ ಆಗಿ ಕೆಲವೊಂದು ಜಾಯಿಂಟ್ಗಳು ಸ್ವೆಲ್ಲಿಂಗ್ ಬರುವಂತಹದ್ದು, ಸೂಚನ ಅಂತ ಹೇಳ್ತೇವೆ, ಅದು ಬೀಗುವಂತಹದ್ದು, ಬಾವು ಬರುವಂತಹದ್ದು, ಕೈ ಸರಿಯಾಗಿ ಕೈ ಬೆರಳನ್ನು ಮಡಿಸ್ಲಿಕ್ಕೆ ಆಗದೆ ಇರುವಂತಹದ್ದು. ಬೆಳಗ್ಗೆ ಒಂದು 2-3 ತಾಸು ಅವರಿಗೆ ತಿರುಗಾಡಲಿಕ್ಕೆ ಕಷ್ಟ ಆಗತ್ತೆ. ಸ್ವಲ್ಪ ಬಿಸಿಲು ಬರ್ತಾ ಬರ್ತಾ ಹೋದಂಗೆ ಫ್ರೀ ಆಗ್ತಾ ಬರುತ್ತೆ. ಇದು ಆಮವಾತ ಲಕ್ಷಣಗಳು. ಸಂಧಿವಾತ ಹೇಳುವಂತಹದ್ದು ಬೆಳಗಿನ ಸಂಜೆಯವರೆಗೆ ಒಂದೇ ನಮೂನೆ ಇರುತ್ತೆ. ಸ್ವಲ್ಪ ಸಂಜೆ ಹೆಚ್ಚಿಗೆ ಆಗ್ತಾ ಹೋದಂಗೆ, ಅಂದ್ರೆ ನಾವು ನಿಂತ್ಕೊಂಡು ಕೆಲಸ ಮಾಡ್ತಾ ಇರೋದ್ರಿಂದ, ತುಂಬ ವರ್ಕ್ ಆಗಿರೋದ್ರಿಂದ ಸ್ಟ್ರೇನಿಗೆ ಸ್ವಲ್ಪ ನಿಮ್ಗೆ ಕಾಲು ನೋವು ಹೆಚ್ಚಿಗೆ ಆಗ್ಬೋದು, ಬಿಟ್ಟರೆ ತುಂಬ ನಿಮ್ಗೆ ಡಿಫ್ರೆನ್ಸ್ ಏನು ಅನ್ಸೋದಿಲ್ಲ. ಇದಕ್ಕೆ ಸಂಧಿವಾತ ಅಂತ ಹೇಳ್ತೀವಿ. ಇನ್ನೊಂದು ಗೌಟಿ arthritis, ವಾತಶೋಣಿತ ವಾತರಕ್ತದಲ್ಲಿ ಸಾಮಾನ್ಯವಾಗಿ ಕಾಲು ಹೆಬ್ಬೆರಳಲ್ಲಿ ಪ್ರಾರಂಭದಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಹೆಬ್ಬೆರಳಲ್ಲಿ ಕೆಲವೊಬ್ಬರಿಗೆ ಆ ಒಂದು ಗೌಟಿ ಫ್ಯಾಕ್ಟರ್ ಕೂಡ ಡೆಪಾಸಿಟ್ ಆಗುವಂಥದ್ದು, ಯೂರಿಕ್ ಆಸಿಡ್ ಡೆಪಾಸಿಟ್ ಆಗುವಂಥದ್ದು. ಬ್ಲಡ್ ಟೆಸ್ಟನ್ನು ಮಾಡಿದಾಗ ಯೂರಿಕ್ ಆಸಿಡ್ ಅಂಶ ಸ್ವಲ್ಪ ಹೆಚ್ಚಿಗೆ ಬರುತ್ತೆ. ಇದು ಕೂಡ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿಗೆ ಆಗ್ತಾ ಇದೆ. ಅಂದರೆ ಕೆಲವೊಂದು ಫರ್ಟಿಲೈಸರ್ ಇರ್ಬೋದು ಅಥವಾ ಇನ್ಸೆಕ್ಟಿಸೈಡ್ ಇರ್ಬೋದು, ಇವುಗಳನ್ನೆಲ್ಲ ಸ್ಪ್ರೇ ಮಾಡೋದ್ರಿಂದ ಕೂಡ ನಮ್ಮ ದೇಹದಲ್ಲಿ ಯೂರಿಕ್ ಆಸಿಡ್ನ ಅಂಶ ಹೆಚ್ಚಿಗೆ ಆಗಿ ಅವರಲ್ಲಿ ಕಾಲು ನೋವಿನ ಸಮಸ್ಯೆ ಕಂಡು ಬರ್ಬೋದು. ಇನ್ನು ಕೆಲವೊಬ್ಬರಿಗೆ ಆ ಒಂದು ಯೂರಿಕ್ ಆಸಿಡ್ನಿಂದ ಡಿಪಾಸಿಟ್ ಆಗಿ ಗಂಟು ಟೈಪ್ ಆಗುತ್ತೆ, ಕೆಲವೊಬ್ಬರಿಗೆ ಅದು ಅಲ್ಸರ್ ಆಗಿ ಕೂಡ ಸಮಸ್ಯೆಯನ್ನು ತಂದೊಡ್ತದೆ. ಅದರಿಂದ ಇವೆಲ್ಲದಕ್ಕೂ ಕೂಡ ಕಾಂಪ್ಲಿಕೇಶನ್ ಬರೋದಕ್ಕೆ ಮುಂಚೆನೆ ನೀವು ಚಿಕಿತ್ಸೆಯನ್ನು ಪಡ್ಕೊಂಡ್ಬಿಟ್ರೆ ಮುಂದೆ ಸಮಸ್ಯೆಗಳು ಆಗ್ದಿದ್ದಂಗೆ ನಾವು ತಡಿಬೋದು. ಇದರ ಜೊತೆಗೆ ಇರುವಂಥ ಮತ್ತೊಂದು arthritis ಅಂತಂದರೆ ಸೊರೆಟಿಕ್ arthritis. ಕೆಲವೊಬ್ಬರಿಗೆ ಸೊರೆಸೆ ಸಮಸ್ಯೆ ಇರುತ್ತೆ, ಸ್ಕಿನ್ ಡಿಸೀಸ್ ಇರುತ್ತೆ, ಚರ್ಮ ವ್ಯಾಧಿಯಿಂದ ಬಳಲ್ತಾ ಇರ್ತಾರೆ. ಅದರಷ್ಟೇ ಅಲ್ಲದೆ ಅದರ ಜೊತೆಗೆ ಅವರಿಗೆ ಜಾಯಿಂಟ್ ಪೇನ್ಗಳು ಕೂಡ ಪ್ರಾರಂಭ ಆಗುವಂಥದ್ದು, CRP high ಇರುವಂಥದ್ದು, ASL high ಇರುವಂಥದ್ದು. ಸೊ ಆವಾಗ ಏನಾಗುತ್ತೆ ಅಂತಂದರೆ ಅವರಿಗೆ ಸೊರೆಟಿಕ್ arthritis ಅಂತ ಆಗುತ್ತೆ. ಕೈ ಸಂದುಗಳು ಕೂಡ ನೋವು ಬರುತ್ತೆ, ಕಾಲಿನ ಬೆರಳುಗಳು ಕೂಡ ನೋವು ಬರುತ್ತೆ, ಬಾವು ಬರುತ್ತೆ, ಸುಜನ್ ಇರುತ್ತೆ. ಇದಕ್ಕೂ ಕೂಡ ನಾವು ಪ್ರಾರಂಭ ದಿನಗಳಲ್ಲಿ ಔಷಧಿಯಲ್ಲಿ ಸುಲಭವಾಗಿ ನಾವು ವಾಸಿ ಮಾಡ್ಕೋಬಹುದು. ಇಲ್ಲಿ ಸೊರೆಸಿಸ್ಗೂ ಟ್ರೀಟ್ಮೆಂಟ್ ಮಾಡಬೇಕಾಗತ್ತೆ, ಸೊರೆಟಿಕ್ arthritis ಕೂಡ ಚಿಕಿತ್ಸೆನೂ ಕೊಡಬೇಕಾಗತ್ತೆ. ತುಂಬ ವರ್ಷದಿಂದ ಇದ್ದರೆ, 3-4 ವರ್ಷದಿಂದ ಇದ್ದರೆ, ಕ್ರೋನಿಕ್ ಆಗ್ತಾ ಹೋದಾಗ ನಾವು Panchakarma ದ ಮೂಲಕ, ಶೋಧನಾದಿ ಕ್ರಿಯೆಗಳ ಮೂಲಕ ಜಸ್ಟ್ ಒಂದು ವಿರೇಚನ ಕೊಟ್ಬಿಟ್ರೆ ಸೊರೆಟಿಕ್ arthritis ನಾವು ಸುಲಭವಾಗಿ ವಾಸಿ ಮಾಡ್ಬೋದು. ಇಲ್ಲಿ ನಾವು ಒಂದು ವಿರೇಚನ ಅಂತ ಹೇಳಿದಾಗ ಯಾವ ರೀತಿ ಎಣ್ಣೆ ಉಪಯೋಗಿಸ್ತೇವೆ, ಯಾವ ತುಪ್ಪವನ್ನು ಉಪಯೋಗಿಸ್ತೇವೆ, ಯಾವ ರೀತಿ ಅಭ್ಯಂಗವನ್ನು ಮಾಡ್ತೇವೆ, ಪ್ರತಿ ಒಂದು ಕೂಡ ವೈದ್ಯರ ಮಾರ್ಗದರ್ಶನದ ಮೇರೆಗೆ ನೀವು ಚಿಕಿತ್ಸೆನ ಪಡ್ಕೊಂಡಿದ್ದೆ ಹೋದಾದರೆ ಖಂಡಿತವಾಗ್ಲೂ ಕೂಡ ಈ ಒಂದು ಸಮಸ್ಯೆಗೆ 100% ರಿಸಲ್ಟ್ ಕೊಡಲಿಕ್ಕೆ ಸಾಧ್ಯ ಇದೆ. ಇವೆಲ್ಲ ಚಿಕಿತ್ಸೆಯನ್ನು ನೀವು ವೈದ್ಯರ ಮಾರ್ಗದರ್ಶನದ ಮೇರೆಗೆ ತಗೊಂಡ್ರೆ ಅತ್ಯಂತ ಸೂಕ್ತವಾಗಿರುವಂಥದ್ದು. ನೀವೇ ಏನೋ ಒಂದು ಮೆಡಿಸಿನ್ ಮಾಡಿಕೊಂಡು ಚಿಕಿತ್ಸೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ವೈದ್ಯರ ಮಾರ್ಗದರ್ಶನ ಪಡ್ಕೊಳ್ಳಿ. ನಾವು ಕೂಡ ಇಲ್ಲಿ ಕನ್ಸಲ್ಟೇಷನ್ಗೆ ಹಾಗೂ ಆನ್ಲೈನ್ ಕನ್ಸಲ್ಟೇಷನ್ಗೆ ಅವೈಲೇಬಲ್ ಇರ್ತೇವೆ. ಹಾಗೂ ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ ಅವರು ಕೂಡ consultation ಹಾಗೂ ಆನ್ಲೈನ್ ಕನ್ಸಲ್ಟೇಷನ್ಗೆ ಲಭ್ಯವಿರ್ತಾರೆ. ತಾವ್ಯಾರಾದರೂ ಕೂಡ ಇಂಥ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ಅದು ಅಮವಾತ ಇರ್ಬೋದು, ವಾತರಕ್ತ ಇರ್ಬೋದು, ಸಂಧಿವಾತ ಇರ್ಬೋದು, ರೋಮಟೈಡ್ arthritis ಇರ್ಬೋದು, ಆಸ್ಟಿಯೋ arthritis ಇರ್ಬೋದು, ಅಥವಾ ಗೌಟಿ arthritis ಇರ್ಬೋದು, ಸೋರ್ಟಿಕ್ arthritis ಇರ್ಬೋದು, ಇವೆಲ್ಲದಕ್ಕೂ ಕೂಡ ನಾವು ಖಚಿತವಾದಂಥ ಒಂದು ಫಲಿತಾಂಶವನ್ನು ಕೊಡ್ತೇವೆ. ನಿಮಗೆ ಅತ್ಯಂತ ಉತ್ತಮ ರೀತಿಯಲ್ಲಿ ವಾಸಿ ಮಾಡಲಿಕ್ಕೆ ayurveda ಮುಖೇನ ಸಾಧ್ಯ ಆಗ್ತದೆ. ತಾವು ಕೂಡ ಈ ಒಂದು ayurveda ಚಿಕಿತ್ಸೆಯ ಪ್ರಯೋಜನವನ್ನು ಪಡ್ಕೊಂಡು ನಿಮಗೆ ಇರುವಂಥ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿ. ಆರೋಗ್ಯ ಹೇಳುವಂತಹದ್ದು ಅದೇ ಒಂದು ನಮ್ಮ ಒಂದು ಸಂಪತ್ತಾಗಿರಬೇಕು, ಅದೇ ನಮ್ಮ ವೆಲ್ತ್ ಆಗಿರಬೇಕು. ತಾವೆಲ್ಲರೂ ಕೂಡ ಅಂಥ ಒಂದು ಸಂಪತ್ತನ್ನು ಗಳಿಸ್ಕೊಳ್ಳಿ. ನಿಮ್ಮ ಜೀವನ ಸುಖಮಯವಾಗಿರಲಿ ಅಂತ ನಾವು ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳೋಣ. ಸರ್ವೇ ಜನ ಸುಖಿನೋ ಭವಂತು.